ಇವತ್ತು ಅದಕ್ಕೆ ತೆರಿಗೆ ಏನು ಹಾಕ್ತಾ ಇದ್ದಾರಲ್ಲ ನಿಮ್ಮ ಮೇಲೆ, ನಿಮಗೆ ಕೂಡ 2,000ಕ್ಕೆ 4,000 ರೂಪಾಯಿ ನೀವು ಕೊಡಬೇಕು ತಿಂಗಳಿಗೆ. ಆ ಪರಿಸ್ಥಿತಿ ನಿಮ್ಮನ್ನು ದುಡಿದ್ದಾರೆ. ಇದೆಲ್ಲ ಯೋಚನೆ ಮಾಡಿ ತೀರ್ಮಾನ ಮಾಡಿ ನಿಮ್ಮ ಬದುಕನ್ನು, ಈ ರಾಜ್ಯದ ಅಭಿವೃದ್ಧಿಯನ್ನು ಯಾವ ನಿಟ್ಟಿನಲ್ಲಿ ತೆಗೆದುಕೊಂಡು ಹೋಗ್ತಕ್ಕಂಥ ಮುಂದಾಲೋಚನೆ ಇರ್ತಕ್ಕಂಥ ವ್ಯಕ್ತಿಗಳಿಗೆ ನೀವು ಆಶೀರ್ವಾದ ಮಾಡಬೇಕು. ಒಂದು ನಾನು ನಿಮ್ಮಲ್ಲಿ ಮನವಿ ಮಾಡ್ತಕ್ಕಂಥದ್ದು, ನಾವು ನೀವು ಬೆಳೆಸಿರ್ತಕ್ಕಂಥ ನಿಮ್ಮ ಮನೆಯ ಮಕ್ಕಳು ಅಂತಕ್ಕಂಥದ್ದು ನಮ್ಮ ಹೃದಯದಲ್ಲಿ ಇಟ್ಕೊಂಡಿದ್ದೇವೆ. ನಾವು ಇಡೀ ರಾಜ್ಯದಲ್ಲಿ, ಬರೀ ನಾನು ಹಾಸನ ಜಿಲ್ಲೆಯ ಬಗ್ಗೆ ಹೇಳಲ್ಲ, ಇಡೀ ರಾಜ್ಯದಲ್ಲಿರ್ತಕ್ಕಂಥ ಬಡತನ ಅಂತಕ್ಕಂಥದ್ದು ಏನಿದೆ, ಬಡವರೇನಿದ್ದಾರೆ ಅವರ ಬದುಕನ್ನು ಸರಿಪಡಿಸ್ಕೊಡ್ಬೇಕು ಅಂತಕ್ಕಂಥದ್ದು ನನ್ನ ಒಂದು ಚಿಂತನೆ ಏನಿದೆ. ತಾವು ಈಗ ಬರಬೇಕಾದ್ರೆ ಪ್ರತಿ ಹಳ್ಳಿಲಿ ಬರಬೇಕಾದ್ರೆ ಮುಂದಿನ ಮುಖ್ಯಮಂತ್ರಿ ಅಂತ ಹೋಗ್ತೀರಿ. ಅದು ಒಂದು ಸ್ವತಂತ್ರವಾದ ಸರ್ಕಾರ ನನ್ನ ಕೈಗೆ 5 ವರ್ಷದ ಸರ್ಕಾರ ಕೊಟ್ಟರೆ ಯಾವ ಮಟ್ಟದಲ್ಲಿ ಇವತ್ತು ನಮ್ಮ ರಾಜ್ಯದಲ್ಲಿ ದುಡ್ಡಿಗೆ ತೊಂದರೆ ಇಲ್ಲ. ನಮ್ಮ ಖಜಾನೆ ಏನಿದೆ ರಾಜ್ಯ ಸರ್ಕಾರದ್ದು ಸಂಪದ್ಭರಿತವಾಗಿದೆ, ದುಡ್ಡಿಗೆ ಸಮಸ್ಯೆ ಇಲ್ಲ. ಆದರೆ ನೀವು ಕಟ್ಟತಕ್ಕಂಥ ನಿಮ್ಮ ಹಣನ ಲೂಟಿ ಹೊಡ್ಕೊಂಡು ಹೊರಟಿದ್ದಾರೆ ಕೆಲವೇ ಕೆಲವು ಇಡೀ ಮಂದಿಗಳು. ಅವರು ದುಡ್ಡು ಹೊಡೆದು ಇವತ್ತು ನಿಮ್ಮನ್ನು ಇವತ್ತು ಬಡತನದಲ್ಲೇ ಇಟ್ಟಿರ್ತಕ್ಕಂಥದ್ದನ್ನು ನಾವು ಕಾಣ್ತಾ ಇದ್ದೇವೆ. ಅದರಿಂದ ನೀವು ಏನು ಆಶೀರ್ವಾದ ಕೂಗ್ತೀರಿ, ನೀವು ಮುಂದಿನ 5 ವರ್ಷಕ್ಕೆ ಕುಮಾರಣ್ಣ ಮುಖ್ಯಮಂತ್ರಿ ಆಗಬೇಕು ಅಂತ ಹೇಳಿ, ಅದು ನಿಮ್ಮ ಕೈನಲ್ಲೇ ಇದೆ. ಅಂಥ ದಿನ ಬಂದಾಗ ಈ ರಾಜ್ಯದಲ್ಲಿ ನಮ್ಮದೇ ಆದಂಥ ಒಂದು ದೊಡ್ಡ ಮಟ್ಟದ ಕಲ್ಪನೆ ಇಟ್ಕೊಂಡಿದ್ದೇವೆ. ನಮಗೇನು ಒಂದು ಯಾವುದೇ ರೀತಿ ಅಪಮಾರ್ಗದಲ್ಲಿ ಹೋಗಿ ಹಣ ಲೂಟಿ ಮಾಡ್ತಕ್ಕಂಥ ಒಂದು ಜೀವನದಲ್ಲಿ ನಮಗೆ ನಮ್ಮ ತಂದೆ ತಾಯಿ ಕಲಿಸಿಲ್ಲ ನಮಗೆ.